ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನಲನ್ನು. ಸ್ನೇಹಿತರೆ, ಆಸ್ತಿ ನೋಂದಣಿಯನ್ನು ಮಾಡಿದ ತಕ್ಷಣ ಮಾಲೀಕತ್ವ ಸಿಗ್ತದೆ ಎನ್ನುವ ಭರವಸೆ ನಿಮ್ಮಲ್ಲಿರ್ತದೆ. ಆದರೆ ಈ ಎಲ್ಲ ಭರವಸೆಗೆ ಈಗ ಸುಪ್ರೀಂ ಕೋರ್ಟ್ ತೆರೆ ಎಳೆದಿದ್ದು ಹೊಸದಾದ ನಿಯಮವೊಂದನ್ನು ಜಾರಿ ಮಾಡಿದೆ. ಹಾಗಿದ್ರೆ ಏನು ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಸೊ ನೋಂದಣಿ ಕೇವಲ ಹಣಕಾಸಿನ ವಹಿವಾಟಿನ ದಾಖಲೆ ಮಾತ್ರವಾಗಿದ್ದು ಅದು ಸಂಪೂರ್ಣ ಹಕ್ಕನ್ನ ನೀಡುವುದಿಲ್ಲ ಅಂತ ಹೇಳಿ ಕೋರ್ಟ್ ಇದೀಗ ಸ್ಪಷ್ಟನೆ ಪಡಿಸಿದೆ. ಸೊ ಇದೀಗ ಈ ವಿಚಾರವಾಗಿ ನೋಂದಣಿ ದಾಖಲೆಗಳನ್ನು ಆಧಾರವಾಗಿ ಮಾಡಿಕೊಂಡು ಭೂಮಿಯ ಮೇಲೆ ಪೂರ್ಣ ಹಕ್ಕು ಹೊಂದಿದ್ದೇವೆ ಎಂಬ ವಾದವನ್ನು ಇದೀಗ ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿದೆ. ನೋಂದಣಿ ಕೇವಲ ವಹಿವಾಟಿನ ದಾಖಲೆ, ನಿಜವಾದ ಮಾಲೀಕತ್ವಕ್ಕೆ ಶೀರ್ಷಿಕೆ ಪತ್ರ ಆಗಿದೆ. ಆದರೆ ಮಾರಾಟ ಒಪ್ಪಂದ, ತೆರಿಗೆ ಪಾವತಿ ದಾಖಲೆ, ಹಂಚಿಕೆ ಪತ್ರ ಸೇರಿದಂತೆ ಅನೇಕ ಮೂಲ ದಾಖಲೆಗಳು ಅಗತ್ಯ. ಕೇವಲ ನೋಂದಣಿ ಇದ್ರೆ ಮಾತ್ರವೇ ಆಸ್ತಿಯ ಸಂಪೂರ್ಣ ಹಕ್ಕು ಸಿಗುವುದಿಲ್ಲ ಅಂತ ಹೇಳಿ ಕೋರ್ಟ್ ಇದೀಗ ಮಹತ್ವದ ತೀರ್ಪನ್ನು ನೀಡಿದೆ. ಹಾಗಾಗಿ ಮಾರಾಟಗಾರರ ಬಳಿ ಮೂಲ ಶೀರ್ಷಿಕೆ ಪತ್ರ ಇದೆಯಾ, ಅಂದ್ರೆ ಮೂಲ ದಾಖಲೆಗಳಿದೆಯಾ, ತೆರಿಗೆ ಪಾವತಿ ರಸೀದಿಗಳು ಸರಿಯಾಗಿವೆಯಾ ಎಂಬುದನ್ನು ಖಚಿತಪಡಿಸಿಕೊಳ್ಬೇಕು. ಅದೇ ರೀತಿ ವಕೀಲರ ಮೂಲಕ ದಾಖಲೆಗಳ ಲೀಗಲ್ ವೆರಿಫಿಕೇಶನ್ ಮಾಡಿಸಿಕೊಳ್ಳುವುದು ಕೂಡ ಅಗತ್ಯ. ಬ್ಯಾಂಕ್ ಸಾಲದ ಸಂದರ್ಭದಲ್ಲಿ ನಡೆಯುವ ಲೀಗಲ್ ಡ್ಯೂ ಡಿಲಿಜೆನ್ಸ್ ವರದಿಯನ್ನು ಕೂಡ ಪರಿಶೀಲನೆ ಮಾಡಬೇಕು ಅಂತ ಹೇಳಿದೆ. ಸೊ ಹಾಗಾಗಿ ನಗರ ಪ್ರದೇಶದಲ್ಲಿ ಆರ್ ಇ ಆರ್ ಎ ನೋಂದಣಿಯಾಗಿರುವ ಆಸ್ತಿಗಳ ಖರೀದಿಗೆ ಆದ್ಯತೆಯನ್ನ ನೀಡಬೇಕು. ಆರ್ ಇ ಆರ್ ಎ ನೋಂದಣಿ ಇಲ್ಲದ ಯೋಜನೆಗಳಲ್ಲಿ ಮೋಸ ಮತ್ತು ತೊಂದರೆಗಳ ಸಾಧ್ಯತೆ ಹೆಚ್ಚು. ಹಾಗಾಗಿ ಸುಪ್ರೀಂ ಕೋರ್ಟ್ ಇದೀಗ ಈ ಮಹತ್ವದ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.